Hello friends, welcome to our channel. ಬರ್ರಿ, ನೈಟ್ ಇವತ್ತು ರಾತ್ರಿ ನಾನು ಅಡುಗೆ ಏನು ಮಾಡ್ತೀನಿ ಅಂತ ನಿಮ್ಮ ಕೂಡ ಹಂಚ್ಕೊತೀನಿ ಬರ್ರಿ. ನೋಡಿರಿ, ನಾನು ಎಲ್ಲ ತರಕಾರಿ ಹೆಚ್ಕೊಳಕತ್ತೀನಿ ನೋಡಿರಿ. ಎಲ್ಲ ತರಕಾರಿನೂ ಟಿವಿ ಮುಂದೆ ಕೂತ್ಕೊಂಡು ಹೆಚ್ಕೊಂಡಿದ್ದಾಯಿತು ನೋಡಿರಿ. ಈಗ ರಾತ್ರಿ ಸೀರಿಯಲ್ ಇರ್ತಾವಲ್ಲ, ಹಾಗಾಗಿ ಸೀರಿಯಲ್ ನೋಡ್ಕೊತ ತರಕಾರಿ ಎಲ್ಲ ಹೆಚ್ಕೊಂಡೆ. ಈಗ ನೋಡಿರಿ, ಇದನ್ನು ಇಷ್ಟು ತರಕಾರಿನ ಹೆಚ್ಕೊಂಡೆ ನೋಡಿರಿ. ಈಗ ಪಲಾವ್ ಮಾಡೋಕ್ಕಂತೇಳಿ ವೆಜಿಟೇಬಲ್ ಪಲಾವು ನೋಡಿರಿ. ಈಗ ನಮ್ಮ ನಿಖಿಲ್ ಕಾಫಿ ಮಾಡಿಕೊಡು ಮಮ್ಮಿ ಅಂದ, ಹಂಗಾಗಿ ಸ್ವಲ್ಪ ಕಾಫಿ ಮಾಡೋಣ ಅಂಥೇಳಿ ಸ್ವಲ್ಪ ಹಾಲು ಬಿಸಿಗಿಟ್ಟು ಸಕ್ಕರೆನ ಹಾಕ್ಕೊಳ್ತೀನಿ. ಆ ನಂತರ ನಿಮಗೆ ತರಕಾರಿನ ಪರಿಚಯ ಮಾಡಿಕೊಡ್ತೀನಿ. ಸೌತೆಕಾಯಿ ತೊಗೊಬಾರ್ದು, ಆ್ಯಕ್ಚುಲಿ ತೊಗೊಂಡೀನಿ. ಆಲೂಗಡ್ಡೆ ಮತ್ತು ಹೀರೆಕಾಯಿ ಮತ್ತು ಸಣ್ಣಗೆ ಹೆಚ್ಚಿದ ಚೌಳಿಕಾಯಿ, ಬೀನ್ಸ್ ಬದಲಿ ಚೌಳಿಕಾಯಿ ಹಾಕ್ಕೊಳಕತ್ತೀನಿ. ಉಳ್ಳಾಗಡ್ಡಿ, 2 ಈರುಳ್ಳಿ, ಒಂದೆರಡು ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿನ ತೊಗೊಂಡೀನಿ ನೋಡಿರಿ ನಾನು. ಸೌತೆಕಾಯಿ ಬದ್ನೆಕಾಯಿ ಈ ಥರ ಹಾಕ್ಬಾರ್ದಂತ, ನೀರು ಹಿಡಿತೈತೆ ಅಂತ ಆದ್ರೆ ಹಾಕ್ಕೊಂಡು ನಾನು ತರಕಾರಿ ಇರ್ಲಾಕ. ಈಗ ನೋಡಿರಿ, ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿನ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಆನಂತರ ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೊಳಕತ್ತೀನಿ ನೋಡಿರಿ. ಚಹಾ ಅದು ಕಾಫಿ ಹಾಲು ಕುದಿಯೋದ್ರೊಳಗೆ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ಕೊಳಕತ್ತೀನಿ. ಪಲಾವ್ ನೋಡಿರಿ, ಮೇನಾಗಿ ಕ್ಯಾರೆಟು, ಆಲೂಗಡ್ಡೆ, ಆನಂತರ ಬೀನ್ಸ್ ಮೇನ್ ಬೇಕು, ಬಟಾಣಿ ಕಾಳು, ಹಸಿ ಬಟಾಣಿ ಬೇಕು. ಮತ್ತೇನು ಮಾಡೋದು, ಮನೆಗೆ ಇದ್ದಿದ್ದು ಹಾಕೋದು ಮಾಡೋದು. ನೋಡಿರಿ, ನಾನು ಶುಂಠಿ ಸಹಿತ ಹಾಕ್ಕೊಂಡೆ ಇದಕ್ಕೆ ಜಾರಿಗೆ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಬೇಕಂದ್ರೆ ನಾವು ಕೊಬ್ಬರಿನೂ ಹಾಕ್ಕೋಬೇಕು. ನಾನು ಸ್ವಲ್ಪ ಲವಂಗ, ಚಕ್ಕೆ ಇದ್ರೆ ಚಕ್ಕೆ, ಒಂದು ಏಲಕ್ಕಿ ಹಾಕ್ಕೋಬೇಕು ನೋಡಿರಿ. ಅದ್ರಾಗ ಹಾಕ್ಕೊಂಡು ಮಿಕ್ಸಿ ಮಾಡಿದ್ರೆ ಚೆನ್ನಾಗಾಗುತ್ತೆ ಪಲಾವು. ಈಗ ನೋಡಿರಿ, ನಾನು ಕಾಫಿ ಪೌಡ್ರನ್ನ ಹಾಲು ಹಾಕ್ಕೊಳ್ತೀನಿ ಕಪ್ಪಿಗೆ, ಯಾಕಂದ್ರೆ ಹಾಲು ಬಿಸಿ ಆಯಿತು, ಹಾಗಾಗಿ ಕಪ್ಪಲ್ಲೇ ಕಾಫಿ ಪೌಡ್ರನ್ನ ಹಾಕ್ಕೊಂಡು ಅದ್ರೊಳಗೆ ಮಿಕ್ಸ್ ಮಾಡ್ತೀನಿ ನೋಡಿರಿ. ಗಟ್ಟಿಯಾಗಿ ಬಿಡುತ್ತೆ ರೀ ಅದು ಕಾಫಿ ಪೌಡ್ರು. ಹಂಗಾಗಿ ನಾನು ಸ್ವಲ್ಪ ಪ್ಯಾಕೆಟ್ ತರಿಸೋದು. ಜಾಸ್ತಿ ಕಾಫಿ ನಾವು ಕುಡಿಯೋಂಗಿಲ್ಲ, ನಾವು ಟೀ ಕುಡಿಯೋದು ಜಾಸ್ತಿ ನಮ್ಮ ಮನೆಯವರು ನಾನು. ನಿಖಿಲ್ ಯಾವಾಗಾದ್ರೂ ಕಾಫಿ ಮಾಡಿಕೊಡು ನನಗಂತ ಕೇಳ್ತಿರ್ತಾನೆ. ಬಿಸ್ಕಿಟು ಬ್ರೆಡ್ಡು ಇದ್ವಂದ್ರೆ ಚಹಾ ಬೇಕು, ಕಾಫಿ ಬಿಸ್ಕಿಟ್ ಬ್ರೆಡ್ ಇಲ್ಲಪ್ಪ ಅಂದ್ರೆ ಕಾಫಿ ಮಾಡಿಕೊಡು ಅಂತ ಹೇಳ್ತಾನೆ. ಹಂಗಾಗಿ ಅವನಿಗೆ ಸ್ವಲ್ಪ ಕಾಫಿ ಮಾಡೋಕೆ ಒಂದು ಡಜನ್ ತಂದಿರ್ತೀನಿ ನೋಡಿರಿ, ಒಂದು 10-12 ಕಾಫಿ ಪೌಡ್ರ್ ಪ್ಯಾಕೆಟ್ ಬೇಕು ಬೇಕಾದಾಗ ಬರ್ತಾವೆ ಅಂಥೇಳಿ. ನಂತರ ಸೋಸಾಕತ್ತೀನಿ ನೋಡಿರಿ. ಸೋಸೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಕೆನೆ ಬರುತ್ತೆ ಅನ್ನೋಕೆ ಸೋಸೋದು ಅದನ್ನು. ಕೆನೆ ತಿನ್ನಲ್ರಿ ನಮ್ಮ ಮನೆಯಾಗ ಯಾರು, ಚಾದಾಗ ಊಟದಾಗ ತಿನ್ನೋ ರೂಢಿ ಇಲ್ಲ. ಕೆಲವೊಬ್ಬರು ಊಟಕ್ಕೆ ಹಾಕ್ಕೊಳ್ತಿರ್ತಾರೆ, ಅಂದಾಗ ಹಾಕ್ಕೊಳ್ತಿರ್ತಾರೆ, ನಮಗದು ರೂಢಿ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಕೆನೆ ಬಂತಂದ್ರೆ ಚಹಾ ಕುಡಿಯಲ್ಲ ರೀ ಅವ. ಅವ ಒಂದು ಸಲ ಕಪ್ಪು ಹೊಡೆದ್ಬಿಟ್ಟಿದ್ದ, ಹಂಗಾಗಿ ಅವ್ನು ಸ್ಟೀಲಿನ ಕಪ್ಪಲ್ಲೇ ಕೊಡೋದು ನಾನು. ಮಮ್ಮಿ ನನಗೆ ಆ ಕಪ್ಪಲ್ಲಿ ಕೊಡಬೇಡ ಅಂತ ನಾವು ಒಂದು 2-3 ಸಾರಿ ಕಪ್ಪು ಹೊಡೆದಾನ, ಹಾಗಾಗಿ ಕಪ್ಪು ತೊಗೊಳಲ್ಲ ಅವ. ಈಗ ನೋಡಿರಿ, ಕಾಫಿ ಕುಡಿದಾದ ನಂತರ ಅದನ್ನು ಗ್ರೈಂಡ್ ಮಾಡಿಟ್ಕೊಂಡು ನಿಮ್ಗೆ ಮತ್ತೆ ಸಿಗ್ತೀನಿ. ಈಗ ನೋಡಿರಿ, ನಾನು ಎಲ್ಲ ಗ್ರೈಂಡ್ ಮಾಡಿಟ್ಕೊಂಡು ಕುಕ್ಕರ್ಗೆ ಎಣ್ಣೆನ ಹಾಕ್ಕೊಂಡಿನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗ್ಲದು. ಬಿಸಿ ಆದ ನಂತರ ಕಡಲೆಬೇಳೆನ ಹಾಕ್ಕೊಳ್ತೀನಿ ನೋಡಿರಿ. ಉದ್ದಿನಬೇಳೆ ಹಾಕತೇನೆ ಎಲ್ಲ ಪಲಾವ್ ಉಪ್ಪಿಟ್ಟಿಗೆ ಉದ್ದಿನಬೇಳೆ ಇಲ್ದ ಮಾಡೋದಿಲ್ಲ. ಇವತ್ತು ಸ್ವಲ್ಪ ಅನಿವಾರ್ಯವಾಗಿ ಖಾಲಿ ಇತ್ತು, ಹಾಗಾಗಿ ಬರೀ ಕಡಲೆಬೇಳೆ ಅಷ್ಟು ಹಾಕ್ಕೊಂಡಿನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಒಂದು ಏಲಕ್ಕಿ ಎಲ್ಲನೂ ಹಾಕ್ಕೊಂಡಿನಿ. ಆ ನಂತರ ಜೀರಿಗೆ, ಸಾಸ್ವೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನೆಕ್ಸ್ಟ್ ತರಕಾರಿ ಹೆಚ್ಚಿದ್ನಲ್ರಿ, ತರಕಾರಿನ ಒಂದೊಂದಾಗಿ ಹಾಕ್ಕೊಳ್ತೀನಿ. ಈಗ ಮೊದಲಿಗೆ ಈರುಳ್ಳಿನ ಹಾಕ್ಕೊಳ್ತೀನಿ. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಳಿದ ತರಕಾರಿ ಎಲ್ಲ ಹಾಕ್ಕೊಳ್ತೀನಿ. ಉಳಿದಿದ್ದ ತರಕಾರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಅರ್ಧ ಬೆನಿಲಿದೆ ಅದು. ಆನಂತರ ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಕೋಬೇಕಲ್ಲ, ಅರ್ಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿರಿ, ಉಳಿದಿರುವಂತಹ ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತೀನಿ ನೋಡಿರಿ. ಟೊಮೆಟೊ ಹಣ್ಣು ಜಲ್ದಿ ಮೆತ್ತಗಾಗುತ್ತದು, ತರಕಾರಿನೂ ಬೇಕಲ್ಲ, ಬೇಯಬೇಕಲ್ಲ, ಹಂಗಾಗಿ ಸ್ವಲ್ಪ ಅದನ್ನು ಜಲ್ದಿ ಹಾಕ್ಕೊಂಡೆ. ನೆಕ್ಸ್ಟ್ ಟೊಮೆಟೊ ಹಣ್ಣು ಹಾಕ್ಕೊಂಡು ಆ ನಂತರ ಸ್ವಲ್ಪ ಬೇಯಲ್ರಿ, ಅದು ಮೆತ್ತಗಾಗಲಿ. ಸ್ವಲ್ಪ ಬೆಂದ ನಂತರ ಅದು ಮಿಕ್ಸರ್ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕಾಗತ್ತೆ. ಅದನ್ನು ಸ್ವಲ್ಪ ನಾನು ನೀರು ಮಾಡ್ಕೊಂಡೀನಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಹಾಕಕತ್ತೀನಿ ಎಲ್ಲ ತರಕಾರಿ ಬೆಂದ ಮೇಲೆ. ಅತಿ ನೀರಾಗಲಿಲ್ಲ ಅಂದ್ರೆ ತರಕಾರಿ ಹಾಕಿದ ತಕ್ಷಣ ಹಾಕಬೇಕಾಗುತ್ತೆ. ಎಣ್ಣೆಯಾಗ ಹಸಿ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಹೋಗುತ್ತೆ, ಈಗಾದರೂ ಹೋಗುತ್ತೆ ಬಿಡ್ರಿ, ಹಂಗೇನಿಲ್ಲ. ಸ್ವಲ್ಪ ನೀರು ಜಾಸ್ತಿ ಹಾಕಿದೆ, ನೀರು ನೀರು ಆತದು. ಕೊಬ್ಬರಿ ಹಾಕಲಿಲ್ಲ ನಾನು, ಹಂಗಾಗಿ.
ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಬೇಕಿದ್ರೆ ಕೊಬ್ಬರಿ ಹಾಕ್ಕೋಬೋದು, ಏಲಕ್ಕಿ, ಲವಂಗನೂ ಹಾಕ್ಬೋದು, ಚಕ್ಕೆ. ಈಗ ನೋಡಿರಿ, ಮಸಾಲ ಪೌಡ್ರ್ ಇತ್ತು, ಕಾಟುವ ಮಸಾಲೆ ನಾನು ಮೇಯ್ನಾಗಿ ಪಲಾವ್ಗೆ ಹಾಕಿ ಹಾಕ್ತೇನೆ. ಕಾಟುವ ಮಸಾಲೆ ಮತ್ತು ಸ್ವಲ್ಪ ಸಾಂಬಾರು ಮಸಾಲೆ, MTR sambar ಮಸಾಲೆನ ಎರಡೂ ಹಾಕ್ತೇನೆ ನೋಡಿರಿ ನಾನು. ಎರಡೂ ಪಲಾವಿಗೆ ಬೇಕೇ ಬೇಕು. ಟೇಸ್ಟ್ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ, ಹಾಗಾಗಿ ಮಸಾಲೆನೂ ಸಹಿತ ಹಾಕ್ಕೊಳ್ತೀನಿ. ಈ ಮಸಾಲೆ ತಿನ್ನಬಾರ್ದು ಅಂತೇಳಿ ನಾನು ಇವತ್ತು ಜಾರ್ ಒಳಗೆ ಹಾಕ್ಕೊಳ್ಳಿಲ್ಲ, ಬೇಕಿದ್ರೆ ಹಾಕ್ಕೋಬೋದು ನೀವು. ಎಣ್ಣೆಗೆ ಅಷ್ಟು ಹಾಕ್ಕೊಂಡು ನಾನು ಲವಂಗ, ಚಕ್ಕೆ, ಪಲಾವ್ ಎಲೆ, ಏಲಕ್ಕಿನ ಹಾಕ್ಕೊಂಡೀನಿ. ಜಾರ್ಗೂ ಹಾಕಿದರೆ ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ ಆಗುತ್ತೆ. ಅತಿ ಮಸಾಲೆ ತಿನ್ನೋದ್ರಿಂದನೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಒಣ ಖಾರ ಹಾಕ್ಕೊಂಡೆ ನೋಡಿರಿ, ಚಿಲ್ಲಿ ಪೌಡರ್. ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೆ, ಇನ್ನೂ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಅಂಥೇಳಿ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡೇನಿ. ಈಗ ನೋಡಿರಿ, ತರಕಾರಿ ಎಲ್ಲ ಬೆನೀತು. ಈಗ ನಾನು ಈ ಟೈಮಲ್ಲಿ ನೀರನ್ನು ಹಾಕ್ಕೊಳ್ತೀನಿ. ಒಂದೇ ಗ್ಲಾಸ್ ಹಾಕ್ಕೊಂಡೀನಿ, ಸ್ವಲ್ಪ ಬೆಲ್ಲ ಗಿಲ್ಲ ಹಾಕ್ಕೊಂಡು ಇನ್ನೊಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡೆ ನೋಡಿರಿ. ಹುಣಸೆ ಹಣ್ಣು ಹಾಕಬೇಕು ಪಲಾವ್ಗೆ, ಸ್ವಲ್ಪ ಹುಳಿ ಹುಳಿಯಾಗಿ ಟೇಸ್ಟ್ ಆಗುತ್ತೆ. ಹುಣಸೆ ಹಣ್ಣು ಬೆಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕಾಗುತ್ತೆ. ನಾವು ಒಂದು ಗ್ಲಾಸ್ ಅಕ್ಕಿ ಹಾಕಿದ್ವಂದ್ರೆ ಹಾಕಿದ್ ನೋಡ್ರಿ, ಎರಡನೇ ಗ್ಲಾಸ್ ನೀರು, 2 ಗ್ಲಾಸ್ ನೀರನ್ನು ಹಾಕ್ಕೋಬೇಕಾಗುತ್ತೆ. ಈಗ ನಾನು ಒಂದು ಗ್ಲಾಸ್ ಅಕ್ಕಿನ ಈಗ ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತೊಳೆದು ಇಟ್ಕೊಂಡಿದ್ದೆ ಆಗಲೇ ಆಲ್ರೆಡಿ ನಾನು, ಹಂಗಾಗಿ ಈಗ ಡೈರೆಕ್ಟ್ ಕುಕ್ಕರ್ ಒಳಗೆ ಹಾಕ್ತೀನಿ ನೋಡಿರಿ. ಈ ರೀತಿ ಮಾಡಿದ್ರೆ ಮಸ್ತ್ ಆಗುತ್ತೆ ನೋಡ್ರಿ ಪಲಾವು. ಶೇಂಗದ ಕಾಳು ಬೇಕಂದ್ರೆ ಹಾಕ್ಕೋಬೋದು. ನಾನು ಶೇಂಗದ ಕಾಳು ಅಷ್ಟೊಂದು ಇಷ್ಟಪಡಲ್ಲ. ಉದ್ದಿನಬೇಳೆ ಕಡಲೆಬೇಳೆ ಇದ್ಬಿಟ್ರೆ ಸಾಕು ನಂಗೆ ಪಲಾವ್ಗೆ. ಬಟಾಣಿ ಕಾಳು ಇದ್ರೆ ಸಾಕು. ಶೇಂಗದ ಕಾಳು ನನಗೆ ಗಂಟ್ಲ ಅಲರ್ಜಿ ಇರೋದ್ರಿಂದ ಅದನ್ನು ಹಾಕಿ ಬರೋದಿಲ್ಲ. ಶೇಂಗದ ಕಾಳು, ಕೊಬ್ಬರಿ, ಹಸಿ ಕೊಬ್ಬರಿ, ಹಾಗಾಗಿ ಒಣ ಕೊಬ್ಬರಿ ಆಗಲಿ ಹಸಿ ಕೊಬ್ಬರಿ ಆಗಲಿ ಎರಡು ಆಗಿ ಬರೋಂಗಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಈಗ ನೋಡಿರಿ, ಲಿಡ್ ಕ್ಲೋಸ್ ಮಾಡಿ ಒಂದು 2 ಅಥವಾ 3 ವಿಸಿಲ್ ಕೂಗಿಸಿದ್ವಂದ್ರೆ ನಮ್ಮ ಪಲಾವ್, ಫೇವ್ರೆಟ್ ಪಲಾವ್ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ನಾನು ಬಾಸುಮತಿ ರೈಸನ್ನು ಮಿಕ್ಸ್ ಮಾಡಿದ್ದೆ ನೋಡಿರಿ. ಒಂದು ಕಾಲು ಬಟ್ಲಷ್ಟು, ಒಂದು ಕಾಲು ಗ್ಲಾಸಷ್ಟು, ಮುಕ್ಕಾಲು ಗ್ಲಾಸು ನಾರ್ಮಲ್ ರೈಸ್ ಹಾಕಿದ್ದೆ, ಜೀರಾ ರೈಸ್. ಒಂದು ಕಾಲು ಗ್ಲಾಸಷ್ಟು ಜೀರಾ ಇದು ಬಾಸುಮತಿ ರೈಸನ್ನು ಹಾಕ್ಕೊಂಡಿದ್ದೆ. ಮಸ್ತಾಗಿತ್ತು ನೋಡಿರಿ ಪಲಾವ್, ಉದುರು ಉದುರಾಗಿ ಚೆನ್ನಾಗಿತ್ತು, ಟೇಸ್ಟಾಗಿತ್ತು. ಇದ್ರ ಮೇಲೆ ಸ್ವಲ್ಪ ಶೇಂಗಾ ಚಟ್ನಿ ಒಂದು ಸೈಡ್ಗೆ ಎಗ್ ಇಟ್ಬಿಟ್ವಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡಿರಿ. ಎಗ್ಗು ಅಥವಾ ಮಿರ್ಚಿ ಎರಡಿದ್ರೆ ಸಾಕು ನೋಡಿರಿ, ಪಲಾವ್ ಮಾತ್ರ ಭಾರಿ ಟೇಸ್ಟ್ ಆಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದ ರೀ. Thank you.